ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಕೆ ಚಿನ್ನಪ್ಪ ಗೌಡ ಇವರು ಬರೆದಂತಹ ಪಾಚಕ್ಕನ ಗಂಡಾಂತರ ಈ ಒಂದು ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಪಾಚಕ್ಕನ ಗಂಡಾಂತರ ಅನ್ನುವಂತಹ ಪ್ರಬಂಧವನ್ನು ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಇವರು ಬರೆದಂತಹ ಬೇಲಿಯೊಳಗಿನ ಬೆಳೆ ಅನ್ನುವಂತಹ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕೆ ಚಿನ್ನಪ್ಪ ಗೌಡ ಇವರು ಮಂಗಳೂರು ವಿಶ್ವವಿದ್ಯಾಲಯದ SVP Kannada ಅಧ್ಯಯನ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಸಾರಾಂಗದ ನಿರ್ದೇಶಕರಾಗಿ, ವಿದ್ಯಾರ್ಥಿ ಕ್ಷೇಮ ಪಾಲನಾಧಿಕಾರಿಯಾಗಿ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳುಪೀಠದ ಯಕ್ಷಗಾನ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಕುಲ ಸಚಿವರಾಗಿ, ಪ್ರಸ್ತುತ ಹಾವೇರಿ ಜಿಲ್ಲೆಯಲ್ಲಿ ಇರುವ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಇವರು ವಿಟ್ಲ ತಾಲೂಕಿನ ಕೂಡೂರಿನಲ್ಲಿ 1955ರಲ್ಲಿ ಜನಿಸಿದರು. ಇವರು ಬರೆದಿರುವಂತಹ ಕೃತಿಗಳು ಈ ರೀತಿ ಇವೆ. ಭೂತಾರಾಧನೆ, ಇವು ಕೆಲವು ಅಧ್ಯಯನಗಳು. ಜಾಲಾಟ, ಭೂತಾರಾಧನೆ, ಜಾನಪದೀಯ ಅಧ್ಯಯನ, ಸಂಸ್ಕೃತಿ ಸಿರಿ, ತುಳುಮಾನ್ಯ, the mask and the message, ಕಿತ್ತಲೆ ಹಣ್ಣಲ್ಲ, ಕೆಲೆಪು ಪೆರಡೆ ಕೆಲೆಪು, ಇವು ಇವರ ಕೃತಿಗಳಾಗಿವೆ. ಇನ್ನು ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಂದಿವೆ. ಕನ್ನಡ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಗಳಿಂದ ಪ್ರಶಸ್ತಿ, ತುಳು ಸಾಹಿತ್ಯ ಅಕಾಡೆಮಿ ವಾರ್ಷಿಕ ಗೌರವ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ಸಂದೇಶ ಪ್ರಶಸ್ತಿ, ಕೂಶಿ ಪ್ರಶಸ್ತಿ, ಬನ್ನಂಜೆ ಬಾಬು ಅಮೀನ್ ಜಾನಪದ ಪ್ರಶಸ್ತಿಗಳು ಲಭಿಸಿವೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಕೆ ಚಿನ್ನಪ್ಪ ಗೌಡ ಇವರು ಬರೆದಂತಹ ಪಾಚಕ್ಕನ ಗಂಡಾಂತರ ಅನ್ನುವಂತಹ ಪ್ರಬಂಧದಿಂದ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲಿಗೆ 8 ಅಂಕದ ಪ್ರಶ್ನೆ ಇವೆ ನೋಡಿ. ಪಾಚಕ್ಕನ ಗಂಡಾಂತರ ತಂದ ಪ್ರಸಂಗಗಳ ಸ್ವಾರಸ್ಯವನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ಈ ಕಥೆಯನ್ನೆಲ್ಲ ನೀವು ತಿಳ್ಕೊಂಡ್ರೆ ಸಾಕು, ಒಂದೊಂದು ಪಾಯಿಂಟನ್ನು ಕಲ್ತ್ಕೊಂಡ್ರೆ ನಿಮಗೆ ವಿವರಿಸ್ತಾ ಹೋಗ್ಬೋದು. ಮುಂದೆ ಹೇಳಲಿರುವಂತಹ ಉತ್ತರದಿಂದ ನೀವು 8 ಅಂಕಗಳನ್ನು ಖಂಡಿತವಾಗಿ ಪಡೀತೀರಿ. ಸರಿ ವಿದ್ಯಾರ್ಥಿಗಳೇ, ಪಾಚಕ್ಕ ಅಂದರೆ ಊರಿನ ಜನರಿಗೆ ಕನಿಕರ, ಸಿಟ್ಟು ಮತ್ತು ಭಯ.
ಈ ಮೂರು, ಕನಿಕರ ಅನ್ನುವಂಥದ್ದು, ಸಿಟ್ಟು ಮತ್ತು ಭಯ, ಇವು ಯಾಕೆ ಆಕೆಯ ಮೇಲೆ ಜನರಿಗಿದ್ವು ಅನ್ನುವಂಥದ್ದನ್ನು ಇಲ್ಲಿ ಚಿನ್ನಪ್ಪ ಗೌಡರು ಹೇಳ್ತಾ ಹೋಗ್ತಾರೆ. ಬೆಳ್ಳಂ ಬೆಳಿಗ್ಗೆ, ಮಟಮಟ ಮಧ್ಯಾಹ್ನ ಮತ್ತು ಮಯಮಯ ಸಂಜೆ ಅವಳು ಮನೆಯಿಂದ ಹೊರಟು ಊರು ಸಂಚಾರಕ್ಕೆ ಹೊರಟಳೆಂದರೆ ಊರಿಗೇನೋ ಅನಾಹುತ ಕಾದಿದೆ ಅಂತಲೇ ಅರ್ಥ. ಅವಳೇ ಹೇಳುವ ಪ್ರಕಾರ ಅವಳಿಗೆ ಕಣ್ಣು ಮತ್ತು ನಾಲಿಗೆ ತುರಿಸತೊಡಗಿದರೆ ಅವಳಿಗೆ ಮನೆಯಲ್ಲಿ ನಿಲ್ಲಲು ಸಾಧ್ಯವೇ ಆಗ್ತಾ ಇರಲಿಲ್ಲಂತೆ. ಏನಾದರೂ ಮಾಡಿ ಹೊರಗೆ ತಿರುಗಾಟಕ್ಕೆ ಹೋಗಲೇಬೇಕು. ಇಂತಹ ಪಾಚಕ್ಕ ಒಂದು ದಿನ ಲಚ್ಚಿ ಅನ್ನುವಳ ಮನೆಗೆ ಬರ್ತಾಳೆ. ಈ ಲಚ್ಚಿ ಅನ್ನುವಳ ಸೊಸೆ ಬಚ್ಚಲಿನ ಕೊಟ್ಟಿಗೆಯಲ್ಲಿ ಕುಳಿತು ತನ್ನ ಮಗುವನ್ನು ಮೇಯಿಸ್ತಾ ಇದ್ಲು. ಅದನ್ನು ಪಾಚಕ್ಕ ನೋಡ್ತಾಳೆ. ಅವಳು ಕೇಳ್ತಾಳೆ, ಎಂಥದು ಇದು, ಗೆಣಸು ತೊಳೆಯುವುದಾ? ಗೆಣಸಿನ ಮಣ್ಣು ನೀರಿನಲ್ಲಿ ಹೋಗಿದೆ ಎಂದದ್ದೇ ತಡ. ಹಸುಳಿಗೆ ಪಾಚಕ್ಕನ ಕಣ್ಣು ಮುಟ್ಟಿ ಮಗು ಸತ್ತೇ ಬಿಟ್ಟಿತು. ಒಂದಿನ ಮಠ ಮಠ ಮಧ್ಯಾಹ್ನ ಎತ್ತುಬಾಯಿ, ಎತ್ತುಬಾಯಿ ಅಂದರೆ ಎಸ್ತೆಲಾ ಅನ್ನುವಂತಹ ಕ್ರಿಶ್ಚಿಯನ್ ಮಹಿಳೆ, ಅವಳು ಜನರ ಬಾಯಲ್ಲಿ ಎತ್ತುಬಾಯಿ ಅಂತಲೇ ಆಗಿದ್ಲು. ಒಂದಿನ ಮಠ ಮಠ ಮಧ್ಯಾಹ್ನ ಎತ್ತುಬಾಯಿ ಮನೆಗೆ ಬಂದ ಪಾಚಕ್ಕ ಅವಳು ಸಾಕಿದ್ದ ಕೋಳಿಯ ಬಗ್ಗೆ, ಎಷ್ಟು ಮಕ್ಕಳಪ್ಪ ನಿಮಗೆ, ಇವತ್ತೇನು ಟೀಚರಮ್ಮ ಮಕ್ಕಳನ್ನು ಕರೆದುಕೊಂಡು ಹೊರಟಿದ್ದು ಎಂದು ಒಂದೆರಡು ಮಾತು ಆಡಿದ್ದೇ ತಡ. ತಿಂಗಳ ಒಳಗಾಗಿ ಎತ್ತುಬಾಯಿಯ ಕೋಳಿ ಮರಿಗಳಲ್ಲಿ ಕೆಲವನ್ನು ಕಾಗೆ ಕೊಂಡು ಹೋಯಿತು, ಕೆಲವು ಗಿಡುಗನ ಪಾಲಾದವು, ಹೆಚ್ಚಿನವು ಅಲ್ಲಲ್ಲಿ ಬಿದ್ದು ಸತ್ತವು. ಬಾಯಮ್ಮನ ಮನೆಯಂಗಳ ಖಾಲಿ ಖಾಲಿ. ಒಂದು ಸಲ ಗದ್ದೆಯ ತಿಳಿನೀರಿಗೆ ಮೇಲೆ ಹಾರುತ್ತಿದ್ದ ಹಕ್ಕಿಯೊಂದು ಹಿಕ್ಕಿ ಹಾಕಿದ್ದನ್ನು ನೋಡಿದ್ದ ಪಾಚಕ್ಕ, ಇಷ್ಟೊಂದು ಹಾಲಿಗೆ ಅಷ್ಟು ಸ್ವಲ್ಪ ಹೆಪ್ಪು ಎಲ್ಲಿಗೆ ಸಾಕು, ಎಂಥದ್ದು ಸುಮ್ಮನೆ ಎಂದಳು. ಹಾರುತ್ತಿದ್ದ ಹಕ್ಕಿ ಗದ್ದೆಗೆ ಬಿದ್ದು ಸತ್ತೇ ಹೋಯಿತು. ಇನ್ನೊಂದ್ಸಲ ಮಗುವೊಂದು ಬಾಯಾರಿಕೆಯಾಗಿ ನೀರು ಕುಡಿಯುವುದನ್ನು ಪಾಚಕ್ಕ ನೋಡಿ, ಇದು ಮನೆ ನೇಮವೋ ಕಟ್ಟೆ ನೇಮವೋ ಎಂದದ್ದೇ ತಡ. ಮಗು ನೀರು ಕುಡಿಯಲಾಗದೆ ಗಂಟಲು ಉಸಿರು ಕಟ್ಟಿ ಮಾತನಾಡಲು ಬಿಕ್ಕಳಿಸುತ್ತಿತ್ತು. ಒಂದು ಮಳೆಗಾಲ ಜೋರು ಮಳೆಯಲ್ಲಿ ಕಪ್ಪೆಗಳು ಒಟಗುಡುತ್ತಿದ್ದುದನ್ನು ಕೇಳಿದ ಪಾಚಕ್ಕ, ಏನು ಜೋರು ಗಡದ್ದಿನಲ್ಲಿ ತೆಂಗಿನಕಾಯಿ ಹೆರೆಯುತ್ತಿದ್ದೀರಲ್ಲ ಎಂದಳು. ಮರುದಿನ ನೋಡಿದಾಗ ಗದ್ದೆಯಲ್ಲಿ ಸತ್ತು ಹೋದ ಕಪ್ಪೆಗಳು ಅಂಗಾತ ಬೆಳಿಗ್ಗೆ ತೇಲುತ್ತಿದ್ದವು.
ದಾರಿ ಬದಿಯ ಗೇರು ಮರಗಳ ಅಡಿಯಲ್ಲಿ ಬಜಕರೆ ಹಕ್ಕಿಗಳ ಚರಪರ ಶಬ್ದವನ್ನು ಗಮನಿಸಿದ ಪಾಚಕ್ಕ, ನಾನು 10 ರೂಪಾಯಿ ಚಿಲ್ಲರೆಗೆ ಅಂಗಡಿಗೆ ಹೋದದ್ದು ಸುಮ್ಮನೆ, ನಿಮ್ಮಿಂದಲೇ ಚಿಲ್ಲರೆ ತೆಗೆದುಕೊಳ್ಳಬಹುದಿತ್ತು ಎಂದು ಹೇಳಿ ನಕ್ಕಳು. ಒಂದೇ ಒಂದು ಹಕ್ಕಿ ಬದುಕಿ ಉಳಿಯಲಿಲ್ಲ. ಕುಂಬಾರ ಮಣ್ಣಿನ ಮಡಿಕೆಗಳನ್ನು ಮಾರಲು ಅವುಗಳನ್ನು ಹಗ್ಗದಿಂದ ಬಿದಿರಿಗೆ ಕಟ್ಟಿ ಹೊತ್ತುಕೊಂಡು ಹೋಗುವುದನ್ನು ಪಾಚಕ್ಕ ನೋಡಿದಳು. ಆಕೆಗೆ ಅಲ್ಲಿಯೂ ಕೂಡ ನಾಲಿಗೆ ತುರಿಕೆ ತಡೆಯಲಾಗಲಿಲ್ಲ. ಅಣ್ಣ, ಇದು ಎಷ್ಟೊಂದು ಯಾವ ಬಳ್ಳಿಯಲ್ಲಾದ ಚೀನಿಕಾಯಿ ಎಂದಳು. ಕುಂಬಾರ ಎಡವಿ ಬಿದ್ದ. ಮಡಿಕೆಗಳೆಲ್ಲ ಪುಡಿ ಪುಡಿ. ಒಬ್ಳಿಗೆ ಮನೆ ತುಂಬ ಮಕ್ಕಳಿದ್ದರು. ಸಾಲಾಗಿ ಕುಳಿತು ಊಟ ಮಾಡುತ್ತಿದ್ದರು. ಇದನ್ನು ಪಾಚಕ್ಕ ನೋಡಿದ್ದೇ ತಡ. ನೀವು ನೆಟ್ಟದ್ದು ಬಹಳ ಒತ್ತೊತ್ತಾಗಿದೆ, ಎಡೆ ಎಡೆಯಿಂದ ಒಂದೊಂದಾಗಿ ಕಿತ್ತು ತೆಗೆಯಬೇಕು, ಇದು ಹೀಗೆ ಬಿಟ್ಟರೆ ಸರಿಯಾಗಿ ಬೆಳೆಯಲಿಕ್ಕಿಲ್ಲ ಎಂದು ಹೇಳಿ ಮಾಯವಾದಳು. ಕೆಲವು ಮಕ್ಕಳು ವರ್ಷ ಬಿಟ್ಟು ವರ್ಷ ತೀರಿ ಹೋದವು. ತೊಟ್ಟಿಲಲ್ಲಿ ಮಲಗಿದ್ದ ಕಮ್ಮಾರನ ಮಗು ಕೈಕಾಲು ಬಡಿಯುವುದನ್ನು ನೋಡಿ, ನಿಮ್ಮ ಮಗ ಈಗಲೇ ತಿದಿ ಒತ್ತಲು ಕಲಿತು ಬಿಟ್ಟಿದ್ದಾನೆ ಎಂದು ಪಾಚಕ್ಕ ಹೇಳಿದ ಮೇಲೆ ಆ ಮಗುವನ್ನು ಜ್ವರದಿಂದ ಬದುಕಿಸಲು ಆ ದಂಪತಿ ಪಟ್ಟ ಕಷ್ಟ ದೇವರಿಗೇ ಗೊತ್ತು. ಒಂದಿನ ಪಾಚಕ್ಕ ತುಂಬು ಗರ್ಭಿಣಿಯನ್ನು ನೋಡ್ತಾಳೆ. ನೋಡಿ ಹೀಗೆ ಹೇಳ್ತಾಳಂತೆ, ಈ ಸಲ ಅನ್ನದ ಒಟ್ಟಿಗೆ ಅನ್ನದ ಮಡಿಕೆ ಒಡೆಯದಿದ್ದರೆ ಸಾಕು ಎಂದಳು. ಹೆರಿಗೆಯ ವೇಳೆ ತಾಯಿ ಮಗು ಇಬ್ಬರೂ ಬದುಕಿ ಉಳಿಯಲಿಲ್ಲ. ಹೀಗೆ ಪಾಚಕ್ಕ ಊರಿಗೆ ಗಂಡಾಂತರ ತಂದ ಪ್ರಸಂಗಗಳು ಎಷ್ಟೋ ಇವೆ. ಈ ಪಾಚಕ್ಕನನ್ನು ಹೀಗೆ ಮಾತನಾಡುತ್ತಿದ್ದಂತಹ ಪಾಚಕ್ಕನನ್ನು ಊರವರು ಸುಮ್ಮನೆ ಬಿಟ್ಟಿರಲಿಲ್ಲ. ಅವಳಿಗೆ ಬೈದು ಹಾಗೆಲ್ಲ ಹೇಳಬಾರದು ಎಂದು ಬುದ್ಧಿ ಹೇಳಿದರು. ಹಿಡಿದು ಹಿಡಿಸೂಡಿಯಲ್ಲಿ ಬಡಿದರು, ಮೆಟ್ಟಲಿ ಹೊಡೆದರು, ಹುಣಸೆ ಬೆತ್ತದಿಂದ ಬಾರಿಸಿದರು. ಅವಳ ನಾಲಿಗೆಯಲ್ಲಿ ಮಚ್ಚೆ ಇದೆ ಎಂದು ನಾಲಿಗೆಗೆ ಬರೆ ಎಳೆದರೂ ಏನು ಮಾಡಿದರೂ ಪ್ರಯೋಜನವಾಗಲಿಲ್ಲ. ಕೆಲವು ದಿನ ಸುಮ್ಮನಿದ್ದು ಮತ್ತೆ ಅವಳು ತನ್ನ ಕಣ್ಣು ಮಾತಿನ ಪ್ರತಾಪವನ್ನು ತೋರಿಸಿಯೇ ಬಿಡುತ್ತಿದ್ದಳು. ಪಾಚಕ್ಕನಿಗೆ ಇದ್ದುದು ಕೆಟ್ಟ ಕಣ್ಣು ಮಾತ್ರ ಅಲ್ಲ, ಕೆಟ್ಟ ಮನಸ್ಸೂ ಇತ್ತು. ಎಳವೆಯಲ್ಲಿ ಇಲ್ಲದ ಈ ದುರ್ಗುಣ ಅವಳು ಬೆಳೆದಂತೆ ಅವಳ ಜೊತೆ ಬೆಳೆಯಿತು. ಮತ್ಸರ ಅಸೂಯೆಗಳು ಅವಳ ಕಣ್ಣಿನ ಶಕ್ತಿಯನ್ನು ಹರಿತಗೊಳಿಸಿದವು. ಮೊದಮೊದಲು ಸಿಟ್ಟು ಅಸಹಾಯಕತೆಗಳಿಂದ ನೋಡುತ್ತಿದ್ದ ಅವಳ ಸಿಟ್ಟು ಕುಟುಂಬದಿಂದ ಸಮಾಜದ ಕಡೆಗೆ ತಿರುಗಿತು. ಆಕೆ ಯಾವುದೋ ಒಂದು ಹುಡುಗನನ್ನು ಪ್ರೀತಿಸಿದ್ದ. ಆತನನ್ನು ಮದುವೆಯಾಗಲು ಅವಳ ಕುಟುಂಬ ಅಡ್ಡಿಪಡಿಸ್ತದೆ.
ಯಾರೋ ಒಬ್ಬ ಹೆಂಡತಿಯನ್ನು ಕಳೆದುಕೊಂಡ ಪ್ರಾಯದವನನ್ನು ಅವಳು ಮದುವೆಯಾಗಬೇಕಾಯಿತು. ಹಲವು ಚಟಗಳ ದಾಸನಾದ ಗಂಡ ದುರ್ಬಲನಾದರೂ ಕೂಡ ಒಂದು ಮಗು ಹುಟ್ಟಿತು. ಪಾಚಕ್ಕನ ನಡತೆಯ ಮೇಲೆ ಸಂಶಯಪಟ್ಟು ಆತ ಬಡಿಯಲಾರಂಭಿಸಿದ. ಮಗುವಿಗಾಗಿ ತುಟಿ ಕಚ್ಚಿ ಬದುಕಿರಲು ಬಯಸಿದಳು. ಮಗು ಕಾಯಿಲೆ ಬಿದ್ದು ಸತ್ತಿತು. ಗಂಡ ತಿರುಗುಳಿಯಾದ, ಅಂದರೆ ಅವನು ತಿರುಗಾಡ್ಲಿಕ್ಕೆ ಹೋದ. ಗಂಡಾಂತರ ನಿಲ್ಲಲಿಲ್ಲ. ಆದರೆ ಪಾಚಕ್ಕನಿಗೆ ಒಬ್ಬ ಸ್ನೇಹಿತನೊಬ್ಬ ಸಿಗ್ತಾನೆ. ಹಾಗಾಗಿ ಆಕೆಯ ಮನಸ್ಸು ಹಳೆದನ್ನು ಮರೆತು ನೆಮ್ಮದಿಯ ಹಳಿಗೆ ಬರತೊಡಗಿತು. ಈ ನಡುವೆ ಊರಿನ ಮದುವೆ, ಬಾಣಂತನ, ನಾಮಕರಣ ಸಮಾರಂಭಗಳಲ್ಲಿ ಪಾಚಕ್ಕ ಓಡಾಡ್ತಾಳೆ. ಆದರೆ ಅವಳ ಕಣ್ಣು ಮುಟ್ಟಿಸುವ ಪ್ರತಾಪ ಹೆಚ್ಚಾದಂತೆ ಊರವರೆಲ್ಲ ಜಾಗೃತರಾಗುತ್ತಾರೆ. ಊರು ತನ್ನನ್ನು ದೂರ ಇಡುತ್ತಿದೆ ಎಂಬ ಅನಾಥ ಪ್ರಜ್ಞೆ ಕಾಡತೊಡಗುತ್ತದೆ. ಪಾಚಕ್ಕನ ಅಸೂಯೆ, ಅತೃಪ್ತಿ ಹೆಚ್ಚಾಗತೊಡಗುತ್ತದೆ. ಮನಸ್ಸು ವಕ್ರವಾಗುತ್ತದೆ. ಉಣ್ಣುವವರನ್ನು, ಹಾಲು ಕರೆಯುವವರನ್ನು, ಮಕ್ಕಳನ್ನು ಕಂಡು ಆಕೆ ಕಸಿವಿಸಿಗೊಳ್ಳತೊಡಗುತ್ತಾಳೆ. ಒಂದು ಸಲ ತೋಟದಲ್ಲಿ ಮುರಿದು ಬಿದ್ದ ಗೊನೆಯಿಂದ 2 ಬಾಳೆಹಣ್ಣುಗಳನ್ನು ತೆಗೆದು ತಿನ್ನಲು ಹೋದಾಗ ಅದನ್ನು ಕಿತ್ತುಕೊಂಡು ಕಳ್ಳಿ ಎಂದು ಕರೆದು ಊರ ತುಂಬ ಅವಮಾನ ಮಾಡಿದ ಊರ ಜನರ ಬಗ್ಗೆ ಅವಳು ತಲೆಕೆಡಿಸಿಕೊಳ್ಳುತ್ತಾಳೆ. ನಿಜವಾಗಿಯೂ ನೋಡಬೇಕಾದರೆ ಪಾಚಕ್ಕ ಕೆಟ್ಟವಳಲ್ಲ. ಅವಳ ಮನಸ್ಸನ್ನು ಕೆಡಿಸಿದವರೇ ಆ ಊರಿನ ಜನ. ಅವಳ ಒಳಗಿನ ಆಕೆಯ ಆ ಧ್ವನಿಗೆ ಸಮಾಜ ಕಿವಿ ಕೊಡುವುದಿಲ್ಲ. ಲಿಂಗ ತಾರತಮ್ಯ ಅವಳ ಸಂವೇದನೆಯನ್ನು ಕೊಂದು ಹಾಕುತ್ತದೆ. ಜಾತಿ, ಹೆಣ್ಣು, ಬಡತನ ಮೊದಲಾದ ಸಾಮಾಜಿಕ ಅಸಮಾನತೆಗಳು ಪಾಚಕ್ಕನನ್ನು ತೀವ್ರವಾಗಿ ಕಾಡುತ್ತದೆ. ಅವಳದಲ್ಲದ ತಪ್ಪಿಗೆ ಸಮಾಜ ಅವಳನ್ನು ಹೊಣೆಗಾರನನ್ನಾಗಿ ಮಾಡುತ್ತದೆ. ಅವಳ ಸ್ವಾತಂತ್ರ್ಯವನ್ನು ಸಮಾಜ ಕಸಿದುಕೊಳ್ಳುತ್ತದೆ. ಸಮಾಜವೇ ಅವಳನ್ನು ದುರಸ್ತಿ ಮಾಡಬೇಕಷ್ಟೆ. ವಿದ್ಯಾರ್ಥಿಗಳೇ, ಈ ಮೊದಲ ಪ್ರಶ್ನೆಗೆ 8 ಅಂಕದ ಪ್ರಶ್ನೆ, ಪಾಚಕ್ಕನ ಗಂಡಾಂತರ ತಂದ ಪ್ರಸಂಗಗಳ ಸ್ವಾರಸ್ಯವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆಗೆ ಈ ಉತ್ತರ. ಇನ್ನು 5 ಅಂಕದ ಪ್ರಶ್ನೆಯೂ ಕೂಡ ಹಾಗೆ, ಪಾಚಕ್ಕನ ಗಂಡಾಂತರ ಅನ್ನುವಂಥ ಪ್ರಬಂಧದ ಆಶಯವೇನು ವಿವರಿಸಿ. ಇದು ಕೂಡ ಹಾಗೆ, ಅವಳು ಏನೆಲ್ಲ ಮಾಡ್ತಾಳೆ ಅನ್ನುವಂಥ ಮೊದಲಿಗೆ ಆ ಪ್ರಶ್ನೆ ಹೇಳಿದ್ದೆ ನೋಡಿ, ಅದೇ ಉತ್ತರವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆದು ಬಿಡಿ. ಇನ್ನು ಟಿಪ್ಪಣಿ ಕೂಡ ಹಾಗೆ ಪಾಚಕ್ಕನ ಗಂಡಾಂತರ ಅನ್ನುವಂಥದ್ದು ಬರ್ಬೋದು. ಅದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ 5 ಅಂಕಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಬರೆಯಿರಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ.
ಪಾಚಕ್ಕನ ಗಂಡಾಂತರ ಪ್ರಬಂಧದ ಕರ್ತೃ ಯಾರು? ಉತ್ತರ ಕೆ ಚಿನ್ನಪ್ಪ ಗೌಡ. ಎರಡನೇ ಪ್ರಶ್ನೆ, ಈ ಪ್ರಬಂಧದ ತಿರುಳು ಏನು? ಉತ್ತರ, ವ್ಯಕ್ತಿಯ ಒಳಗಿನ ಧ್ವನಿಯನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಆಗುವ ಮಾನಸಿಕ ಅನಾಹುತದ ಪ್ರತಿಪಾದನೆಯೇ ಈ ಪ್ರಬಂಧದ ತಿರುಳು. ಮೂರನೇ ಪ್ರಶ್ನೆ, ಪಾಚಕ್ಕನೆಂದರೆ ಕನಿಕರ, ಸಿಟ್ಟು, ಭಯ ಯಾರಿಗೆ? ಉತ್ತರ, ಊರ ಜನರಿಗೆ. ನಾಲ್ಕನೇ ಪ್ರಶ್ನೆ, ಪಾಚಕ್ಕ ಊರ ಸಂಚಾರಕ್ಕೆ ಹೊರಟರೆ ಏನರ್ಥ? ಉತ್ತರ, ಊರಿಗೆ ಅನಾಹುತ ಕಾದಿದೆ ಎಂದು ಅರ್ಥ. ಐದನೇ ಪ್ರಶ್ನೆ, ಪಾಚಕ್ಕನ ಗಂಡಾಂತರಕ್ಕೆ ಕಾರಣವೇನು? ಉತ್ತರ, ಕಣ್ಣು ಮುಟ್ಟು ಹಾಗೂ ನಾಲಿಗೆ ತುರಿತ. ಆರನೇ ಪ್ರಶ್ನೆ, ಎಸ್ತೆಲ ಊರ ಜನರ ಬಾಯಲ್ಲಿ ಏನಾಗಿದ್ದಳು? ಉತ್ತರ, ಎತ್ತುಬಾಯಿ. ಏಳನೇ ಪ್ರಶ್ನೆ, ಪಾಚಕ್ಕನನ್ನು ಗಂಡ ಬಡಿಯಲು ಕಾರಣವೇನು? ಉತ್ತರ, ಪಾಚಕ್ಕನ ನಡತೆಯ ಬಗ್ಗೆ ಇದ್ದ ಸಂಶಯ. ಎಂಟನೇ ಪ್ರಶ್ನೆ, ಪಾಚಕ್ಕ ತುಟಿಕಚ್ಚಿ ಬದುಕಿರಲು ಬಯಸಿದ್ದು ಯಾರಿಗಾಗಿ? ಉತ್ತರ, ತನ್ನ ಮಗುವಿಗಾಗಿ. ಒಂಬತ್ತನೇ ಪ್ರಶ್ನೆ, ಸಮಾಜ ಯಾವುದಕ್ಕೆ ಕಿವಿ ಕೊಡಲಿಲ್ಲ? ಉತ್ತರ, ಪಾಚಕ್ಕನ ಒಳದನಿಗೆ. ಹತ್ತನೇ ಪ್ರಶ್ನೆ, ಪಾಚಕ್ಕನ ಮಾನಸಿಕ ವಿಕಾರ ಸ್ಥಿತಿಗೆ ಕಾರಣ ಯಾರು? ಉತ್ತರ, ಪಾಚಕ್ಕನ ಕುಟುಂಬ ಮತ್ತು ಸಮಾಜ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಪಾಚಕ್ಕನ ಗಂಡಾಂತರ ಅನ್ನುವಂತಹ ಪ್ರಬಂಧದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಇವರು ಬರೆದಂತಹ ಪ್ರಬಂಧದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.